ಹಲೋ ನಮಸ್ತೆ ಎಲ್ರಿಗೂ, Vijaya's world YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಯಾವ ರೀತಿ ಶಾವಿಗೆ ಪಾಯಸವನ್ನು ಮಾಡ್ತೀನಿ ಅನ್ನೋ ಒಂದು ರೆಸಿಪಿಯನ್ನು ತಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ಈ ರೀತಿ ನೀವು ಶಾವಿಗೆ ಪಾಯಸವನ್ನು ಮಾಡಿದ್ದೇ ಆದರೆ ಶಾವಿಗೆ ಪಾಯಸ ಇಷ್ಟ ಇಲ್ಲನ್ನೋ ಅನ್ನೋರು ಸಹ ಸ್ವಲ್ಪನೂ ಬಿಡದೇ ಶಾವಿಗೆ ಪಾಯಸ ತಿಂತಾರೆ. ಅಷ್ಟು ಟೇಸ್ಟಿಯಾಗಿ ಶಾವಿಗೆ ಪಾಯಸ ಬರುತ್ತೆ. ನಾನು ಈ ರೀತಿ ಶಾವಿಗೆ ಪಾಯಸ ಮಾಡಲಿಕ್ಕೆ ಒಂದು ಬಟ್ಲಿನಷ್ಟು ಶಾವಿಗೆಯನ್ನು ಒಂದೊಂದು ಇಂಚಿನಷ್ಟು ಪುಡಿ ಮಾಡಿ ತೊಗೊಂಡಿದ್ದೀನಿ. ಒಂದು ಬಟ್ಟಲಿನಷ್ಟು ಬೆಲ್ಲವನ್ನು ತೊಗೊಂಡಿದ್ದೀನಿ. ಇದಕ್ಕೆ ನಾನು ಅರ್ಧ ಲೀಟ್ರ್ನಷ್ಟು ಹಾಲನ್ನು ತೊಗೊಂಡಿದ್ದೀನಿ. ಹಾಗೆ ಒಂದು ಬಟ್ಲು ನೀರನ್ನು ಸಹ ತೊಗೊಂಡಿದ್ದೀನಿ. ಒಂದೆರಡು ಸ್ಪೂನು ತುಪ್ಪ, ಒಣ ಕೊಬ್ಬರಿ ತುರಿ, ಬಾದಾಮಿ, ವಾಡಂಬೆ ಬಾದಾಮಿ, ದ್ರಾಕ್ಷಿ, ಏಲಕ್ಕಿ ಮತ್ತು ಲವಂಗವನ್ನು ತೊಗೊಂಡಿದ್ದೀನಿ. ನಾನಿಲ್ಲೇ ಒಂದು ಸ್ಟೋವ್ ಮೇಲೆ ಒಂದು ಬಾಣಲೆಯನ್ನು ಇಟ್ಟು ಇದಕ್ಕೆ ನಾನು ಒಂದು ಎರಡು ಟೀ ಸ್ಪೂನ್ನಷ್ಟು ತುಪ್ಪವನ್ನು ಹಾಕ್ತಾಯಿದ್ದೀನಿ. ಉರಿ ಲೋ ಫ್ಲೇಮಲ್ಲೇ ಇರಲಿ, ಯಾಕಂದರೆ ತುಪ್ಪ ಬೇಗ ಕಾದ್ಬಿಡುತ್ತೆ. ಆದ್ದರಿಂದ ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಲ್ ಅಂತ ಬರುತ್ತೆ, ಅದನ್ನು ಸಹ ಸೆಲೆಕ್ಟ್ ಮಾಡಿ. ನಾ ಮಾಡಿ ಹಾಕುವಾದ ವಿಡಿಯೋ ನೋಟಿಫಿಕೇಷನ್ ತಮಗೆ ಫಸ್ಟ್ ಬರ್ತದೆ, ತಾವೇ ಫಸ್ಟ್ ನೋಡ್ಬೋದು. ಈಗ ತುಪ್ಪ ಕಾದಾದ ನಂತರ ನಾನು ಒಣ ದ್ರಾಕ್ಷಿಯನ್ನು ಹಾಕಿ ಫ್ರೈ ಮಾಡ್ತಾ ಇದ್ದೀನಿ. ಈಗ ಇದಕ್ಕೆ ನಾನು ವಾಡಂಬಿ ಮತ್ತು ಬಾದಾಮಿಯನ್ನು ಹಾಕ್ತಾ ಇದ್ದೀನಿ. ಹಾಕಿ ಮತ್ತೊಂದು ಸಾರಿ ಫ್ರೈ ಮಾಡ್ತೀನಿ. ನಾನಿವಾಗ ಉರಿಯನ್ನು ಆಫ್, ಸ್ಟೋವ್ ಆಫ್ ಮಾಡಿದ್ದೀನಿ. ಆಫ್ ಮಾಡಿ ನೀಟಾಗಿ ಇದು ಕಂದು ಬಣ್ಣಕ್ಕೆ ಬರೋ ಥರ ಹುರ್ಕೊಂಡು ಇದನ್ನು ಒಂದು ಪ್ಲೇಟಿಗೆ ತೆಗಿತೀನಿ. ಇನ್ನೂ ತುಪ್ಪ ಬಾಣಲಿಯಲ್ಲಿ ಸ್ವಲ್ಪ ಇದೆ ನೋಡಿ, ಇಷ್ಟಾದರೆ ಸಾಕು. ಈಗ ನಾನು ಇವನ್ನು ನೀಟಾಗಿ ಒಂದು ಪ್ಲೇಟಿಗೆ ತೆಗೆದು ಎತ್ತಿಟ್ಬಿಡ್ತೀನಿ. ನೋಡಿ, ಇನ್ನೂ ಒಂದು ಸ್ವಲ್ಪ ತುಪ್ಪ ಬಾಣಲಿಯಲ್ಲೇ ಇದೆ. ಇದಕ್ಕೆ ನಾನು ಮುರಿದಿಟ್ಟಂತಹ ಶಾವಿಗೆಯನ್ನು ಹಾಕಿ ಫ್ರೈ ಮಾಡ್ತೀನಿ. ಶಾವಿಗೆನ ತುಪ್ಪದಲ್ಲಿ ಫ್ರೈ ಮಾಡೋದ್ರಿಂದ ಪಾಯಸ ತುಂಬ ಟೇಸ್ಟಾಗಿ ಇರುತ್ತೆ ಮತ್ತು ಶಾವಿಗೆ ಒಂದಕ್ಕೊಂದು ಅಂಟಲ್ಲ. ಆದ್ದರಿಂದ ಶಾವಿಗೆ ಬ್ರೌನ್ ಬಣ್ಣಕ್ಕೆ ಬರೋ ತನಕ ನೀವು ಇದನ್ನು ನೀಟಾಗಿ ಹುರ್ಕೋಬೇಕು. ತುಪ್ಪ ಎಲ್ಲ ಕಡೆಗೂ ಅಪ್ಲೈ ಆಗೋ ಥರ ನೀಟಾಗಿ ನೀವು ಒಂದು ಸಾರಿ ಹುರ್ಕೊಂಬಿಡಿ.
ನೋಡಿ, ಕೆಳಗಿನ ಶಾವಿಗೆ ಮೇಲೆ, ಮೇಲಿನ ಶಾವಿಗೆ ಕೆಳಗೆ ಹೋಗೋ ಥರ ಕೈ ಆಡಿಸ್ತಾ ಇರಿ. ಈಗ ಶಾವಿಗೆ ಕಂದು ಬಣ್ಣಕ್ಕೆ ಬರ್ತಾ ಇದೆ. ಉರಿ ಕಂಪ್ಲೀಟಾಗಿ ಲೋ ಫ್ಲೇಮಲ್ಲೇ ಇರಬೇಕು, ಇಲ್ಲ ಅಂದರೆ ಶಾವಿಗೆ ಸೀದು ಹೋಗಿಬಿಡ್ತವೆ, ಒಂದೊಂದು ಕಪ್ಪಾಗಿಬಿಡ್ತವೆ. ಆದ್ದರಿಂದ ಉರಿಯನ್ನು ಲೋ ಫ್ಲೇಮಲ್ಲೇ ಇಟ್ಟು ನೀವು ನೀಟಾಗಿ ಹುರ್ಕೊಳ್ಳಿ. ನೋಡಿ, ಎಲ್ಲೂ ಒಂದು ಶಾವಿಗೆ ಸಹ ಸೀದಿಲ್ಲ. ಈಗ ಒಂದು ಸಣ್ಣ ಮಿಕ್ಸರ್ ಜಾರಿಗೆ ನಾನು ಒಣ ಕೊಬ್ಬರಿ ತುರಿಯನ್ನು ಹಾಕಿ ಮತ್ತು ಇದಕ್ಕೆ ನಾನು ನಾಲ್ಕು ವಾಡಂಬಿ ಮತ್ತು ನಾಲ್ಕು ಬಾದಾಮಿಯನ್ನು ಹಾಕ್ತಾಯಿದ್ದೀನಿ. ಇದು ತುಪ್ಪದಲ್ಲಿ ಕರೆದಿದ್ದಲ್ಲ. ಹಾಕಿ ಮತ್ತು ಏಲಕ್ಕಿ ಲವಂಗನ್ನು ಹಾಕಿ ಇದನ್ನು ಸಣ್ಣಾಗಿ ಸಣ್ಣದಾಗಿ ಪೌಡ್ರ್ ಮಾಡ್ತೀನಿ. ನೋಡಿ, ಈ ರೀತಿ ನುಣ್ಣಗೆ ಪೌಡ್ರ್ ಮಾಡಿ ಇದನ್ನು ಸಹ ಪಕ್ಕಕ್ಕೆ ಎತ್ತಿಡಿ. ಈಗ ಸ್ಟೋವ್ ಹಚ್ಚಿ ಸ್ಟೋವ್ ಮೇಲೆ ಒಂದು ಬಾಣಲೆಯನ್ನು ಇಟ್ಟು ನಾನಿದಕ್ಕೆ ಒಂದೂವರೆ ಬಟ್ಲಿನಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಒಂದೂವರೆ ಬಟ್ಟಲಿನಷ್ಟು ನೀರನ್ನು ಹಾಕಿ ಈಗ ಇದನ್ನು ಮುಚ್ಚಳ ಮುಚ್ಚಿ ನೀರು ಕಾಯೋ ತನಕ ಬಿಡಿ. ನೀರು ಸಂಪೂರ್ಣ ಕಾಯಬೇಕು. ಇವಾಗ ನೀರು ಕಾದಿದೆ. ನಾನಿವಾಗ ಫ್ರೈ ಮಾಡಿದಂತಹ ಶಾವಿಗೆನ ಈ ನೀರಿಗೆ ಹಾಕ್ತಾ ಇದ್ದೀನಿ. ನೋಡಿ, ಉರಿನೂ ಸಣ್ಣದಾಗಿ ಇಟ್ಟಿರಿ. ಇದನ್ನು ಶಾವಿಗೆನ ನಾವು ಪೂರ್ತಿ ಬೇಯಿಸ್ಕೋಬಾರ್ದು. ಒಂದು ಒಂದೂವರೆ ನಿಮಿಷ ನಾವು ಅರ್ಧಂಬರ್ಧ ಶಾವಿಗೆ ಬೇಯೋ ಥರ ಬೇಯಿಸ್ಕೋಬೇಕಾಗುತ್ತೆ. ಒಂದು ನಿಮಿಷ ಆದರೆ ಸಾಕಾಗುತ್ತೆ. ಒಂದು ನಿಮಿಷ ಇದನ್ನು ನೀಟಾಗಿ ಕುದಿಸ್ಕೋಬೇಕು, ಅರ್ಧ ಬೇಯಬೇಕು ಶಾವಿಗೆ. ನಾವು ಕೊಬ್ಬರಿ ಮತ್ತು ವಾಡಂಬಿ ಬಾದಾಮಿ ನಾವು ಮಿಕ್ಸಿಗೆ ಹಾಕಿದ್ದು ಯಾಕಪ್ಪ ಅಂದರೆ ಆ ಥರ ಪುಡಿ ಮಾಡಿ ನಾವು ಪಾಯಸಕ್ಕೆ ಬೆರೆಸೋದ್ರಿಂದ ಪಾಯಸ ಒಂದು ಡಿಫ್ರೆಂಟ್ ಟೇಸ್ಟಲ್ಲಿ ಇರುತ್ತೆ. ಇದನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ಆದ್ದರಿಂದ ನೀವು ಅದನ್ನು ಪೌಡ್ರು ಮಾಡಿ ಪಾಯಸಕ್ಕೆ ಒಂದು ಸಾರಿ ಬೆರೆಸಿ ನೋಡಿ. ಈಗ ನಾನು ಒಂದು ನಿಮಿಷ ಇದನ್ನು ಬೇಯಿಸ್ಕೊಂಡೆ ಶಾವಿಗೆನ. ಈಗ ನಾನು ಬೆಲ್ಲವನ್ನು ಇದಕ್ಕೆ ಮಿಕ್ಸ್ ಮಾಡ್ತೀನಿ. ಸಣ್ಣ ಉರಿಯಲ್ಲೇನ ಕುದಿಸ್ತಾ ಬೆಲ್ಲ ಮಿಕ್ಸ್ ಮಾಡ್ತೀನಿ. ಬೆಲ್ಲ ಸಂಪೂರ್ಣ ಹಾಕಿದ ಮೇಲೆ ಬೆಲ್ಲ ಕರಗೋ ಥರ ಈ ರೀತಿ ಕೈಯಾಡಿಸಿ ಸಂಪೂರ್ಣ ಬೆಲ್ಲ ಕರಗೋ ಕರಗೋ ತನಕ ಈ ರೀತಿ ಲೋ ಫ್ಲೇಮಲ್ಲಿ ಒಂದು ಸಾರಿ ಮಿಕ್ಸ್ ಮಾಡಿ. ಈಗ ಬೆಲ್ಲ ಕರಗಿದೆ. ನಾನು ಇದಕ್ಕೆ ಕೊಬ್ಬರಿ, ವಾಡಂಬಿ, ಬಾದಾಮಿ, ಏಲಕ್ಕಿ ಏನು ಪೌಡ್ರು ಮಾಡಿದ್ನಲ್ಲ ಆ ಪೌಡ್ರನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ನೀಟಾಗಿ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ.
ಅದು ಗಂಟಿರಬಾರ್ದು ಪೌಡ್ರು. ಗಂಟಿದ್ರೆ ಸ್ವಲ್ಪ ಹಾಲು ಹಾಕಿ ಕಲಸಿ, ಹಾಲು ಅಥವಾ ನೀರು ಹಾಕಿ ಕಲಸಿನೂ ಹಾಕ್ಬೋದು. ಈಗ ನಾನು ಒಂದು ಟೀ ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕಿ ನೀಟಾಗಿ ಒಂದು ಸಾರಿ ಕಲಿಸ್ತೀನಿ. ಇವಾಗ ನೀವು ಡ್ರೈ ಫ್ರೂಟ್ಸನ್ನು ಸಹ ಮಿಕ್ಸ್ ಮಾಡ್ಕೊಳ್ಳಿ. ತುಪ್ಪದಲ್ಲಿ ಕರೆದಿಟ್ಟಿದ್ವಲ್ಲ ಅದನ್ನು ಸಹ ಮಿಕ್ಸ್ ಮಾಡಿ ನಂತರ ಹಾಲು ಹಾಕಬೇಕು. ಹಾಲು ಹಾಕಿದ ಮೇಲೆ ಜಾಸ್ತಿ ಕುದಿಸ್ಬಾರ್ದು ನಾವು ಪಾಯಸನ. ಯಾಕಂದರೆ ಫಸ್ಟೇ ಬೆಲ್ಲ ಹಾಕಿರ್ತೇವಲ್ಲ, ಬೆಲ್ಲ ಜೊತೆಗೆ ಹಾಲು ಕುದೀತಪ್ಪ ಅಂದರೆ ಹಾಲು ಒಡೆದು ಹೋಗುತ್ತೆ. ಆದ್ದರಿಂದ ಬೆಲ್ಲ ಹಾಕಿದ ಮೇಲೆ ಹಾಲು ಹಾಕಿದ ಮೇಲೆ ಪಾಯಸನ ಜಾಸ್ತಿ ಕುದಿಸ್ಬಾರ್ದು. ಸ್ವಲ್ಪ ಸಣ್ಣ ಉರಿಯಲ್ಲಿ ಒಂದು ಕುದಿ ಕುದ್ರೆ ಸಾಕು. ನೋಡಿ, ನಿಮಗೆ ಯಾವ ಅಳತೆಯಲ್ಲಿ ಪಾಯಸ ಬೇಕು ಅಷ್ಟು ನೀವು ಹಾಲನ್ನು ಹಾಕೋಬೇಕಾಗುತ್ತೆ. ನನಗೆ ಯಾಕೋ ಸ್ವಲ್ಪ ಗಟ್ಟಿ ಅನ್ನಿಸ್ತು, ಆದ್ದರಿಂದ ನಾನು ಇನ್ನೊಂದು ಸ್ವಲ್ಪ ಹಾಲನ್ನು ಹಾಕ್ತಾ ಇದ್ದೀನಿ ಇವಾಗ. ನೋಡಿ, ನಮಗೆ ಈ ಅಳತೆಯಲ್ಲಿ ಪಾಯಸ ಬೇಕು. ಇಷ್ಟ ಆದರೆ ನಿಮಗೆ ಪಾಯಸ ರೆಡಿ ಆದಾಗೇ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಶೇರ್ ಮಾಡಿ, ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ತಿಳಿಸಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡಿ, ನಮಗೆ ಈ ಅಳತೆಯಲ್ಲಿ ಪಾಯಸ ಬೇಕಾಗುತ್ತೆ, ಆದ್ದರಿಂದ ನಾನು ಈ ಅಳತೆಯಲ್ಲೇ ಮಾಡಿದ್ದೀನಿ.